ಸಹೃದಯ ಪುಣ್ಯಭೂಮಿ ಭಾರತ ಕನ್ನಡ ಭುವನೇಶ್ವರಿಯ ಮಡಿಲಿನ ಮಕ್ಕಳು, ಸಾಹಿತ್ಯಾಸಕ್ತರಾಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಮಲ್ಲಿಗೆ ನಾಡು ಹೂವಿನ ಹಡಗಲಿಯ ನಿವೃತ್ತ ಮುಖ್ಯೋಪಾಧ್ಯಾಯ ಕವಿ ಸಾಹಿತಿ ಎಂ ಪಿ ಎಂ ಕೊಟ್ರಯ್ಯ ಮಾಡುವ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಆತ್ಮೀಯರೇ, ನಿಜಕ್ಕೂ ಕೂಡ ಭಾರತ ಪವಿತ್ರ ಪುಣ್ಯಭೂಮಿಯಲ್ಲಿ, ಅದರಲ್ಲೂ ಕೂಡ ಸಂತ ಶರಣ ದಾಸ್ಯವರೇಣ್ಯರು ನಡೆದಿರ್ತಕ್ಕಂತಹ ನಡೆದಾಡಿರ್ತಕ್ಕಂತಹ ಈ ಕರುನಾಡಿನಲ್ಲಿ ಜನಿಸಿರುವ ನಾವೇ ಪುಣ್ಯರು. ನಮ್ಮಲ್ಲಿ ವಿಶೇಷವಾಗಿ ಹಬ್ಬ ಹರಿದಿನಗಳು, ಹುಣ್ಣಿಮೆ ಅಮಾವಾಸ್ಯೆಗಳು, ಈ ಆಚರಣೆಗಳು ನಮ್ಮ ಹಿರಿಯರು ತಮ್ಮದೇ ಆದಂತಹ ಒಂದು ಹಿಲ್ಲ ಹಿನ್ನೆಲೆಯನ್ನು ಆಧಾರವಾಗಿಟ್ಕೊಂಡು ನಡೆಸಿಕೊಂಡು ಬಂದಿರತಕ್ಕಂಥದ್ದು ಸತ್ಯವಾಗಿದೆ ಅಂತಕ್ಕಂಥದ್ದು. ನೋಡಿರಿ, ಮಣ್ಣೆತ್ತಿನ ಅಮಾವಾಸ್ಯೆ ಮುಂಗಾರು ಮಳೆಯ ಆರಂಭ, ಮಳೆಯ ಸಿಂಚನ, ಕೃಷಿ ಚಟುವಟಿಕೆಗಳು ಚುರುಕಾಗಿವೆ, ಬಿತ್ತನೆಗೆ ಭೂಮಿ ಹದವಾಗಿರ್ತಕ್ಕಂತಹ ಸಮಯ. ಈ ಸಂದರ್ಭದಲ್ಲಿ ಭೂದೇವಿಯನ್ನು ಪೂಜಿಸುವ ಶಿವನ ವಾಹನ ನಂದೀಶ ಸಾರಥಿ, ಬಸವಣ್ಣಿಂದಲೇ ಜಗದ ಹಸಿವು ನೀಗಿಸುವುದು. ಹೀಗಾಗಿ ಇವತ್ತಿನ ದಿನ ಮಣ್ಣಿನಲ್ಲಿ ಎತ್ತುಗಳನ್ನು ಮಾಡಿ ಅವುಗಳಿಗೆ ಶೃಂಗಾರ ಮಾಡಿ ಪೂಜಿಸಿ ಬೇಡುವಂತಹ ಒಂದು ಪವಿತ್ರವಾಗಿರ್ತಕ್ಕಂತಹ ದಿನ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಕ್ಕಂಥದ್ದು. ಹೀಗಾಗಿ ಆ ಒಂದು ಅಮಾವಾಸ್ಯೆಯ ಈ ಸಂದರ್ಭದಲ್ಲಿ ನಾನು ನನ್ನದೇ ಆಗಿರ್ತಕ್ಕಂಥ ಒಂದು ಸ್ವರಚಿತ ವಚನವನ್ನು ಇಲ್ಲಿ ನಾನು ಬರೆದಿದ್ದೇನೆ. ಈಗ ಅದನ್ನು ವಾಚನ ಮಾಡ್ತಾ ಇದ್ದೇನೆ, ಕೇಳಿ. ಎತ್ತುಗಳ ಜೊತೆಗೂಡಿ ಹೊತ್ತೊಯ್ವವೀ ಜಗವ, ಭೂದೇವಿ ಮಡಲ್ ಹದಗೊಳಿಸಿ ಬೀಜಗಳ ಬಿತ್ತೆಲ್ಲೆಡೆ. ಎತ್ತುಗಳ ಜೊತೆಗೂಡಿ ಹೊತ್ತೊಯ್ವವು ಈ ಜಗವ, ಭೂದೇವಿಯ ಮಡಿಲ್ ಹದಗೊಳಿಸಿ ಬೀಜಗಳ ಬಿತ್ತಲೆಲ್ಲೆಡೆ.
ಹಸಿವ ನೀಗಿಸುತ್ತೆಮಗೆ ಶಕ್ತಿ ನೀಡಿ ಜಟ್ಟಿ ಮಾಡಿದವು ಬಸವನಾಮದಿ ಶಶಿಕಾಂತದೋಳ್ ಜೊತೆಗೂಡಿ ಸೃಷ್ಟಿಯಲಿ. ಹಸಿವ ನೀಗಿಸುತ್ತೆಮಗೆ ಶಕ್ತಿ ನೀಡಿ ಜಟ್ಟಿಯಂತೆ ಮಾಡುವವು ಬಸವನಾಮದಿ ಶಶಿಕಾಂತನ ಜೊತೆಗೂಡಿ ಈ ಸೃಷ್ಟಿಯಲ್ಲಿ. ಸೊಬಗಿಗೆ ಕಾರಣ ಎತ್ತುಗಳ ಮರೆಯದಿರು ನೀನು, ವರವಾಗಿ ಬಂದಿಹವಿ ಭುವಿಗೆ ಭಕ್ತಿಯಲಿ ಪೂಜಿಸುತ್ತೆ. ಈ ಸೊಬಗಿಗೆ ಕಾರಣ ಎತ್ತುಗಳ ಮರೆಯದಿರು ನೀನು, ವರವಾಗಿ ಬಂದಿಹವಿ ಭುವಿಗೆ ಭಕ್ತಿಯಲಿ ಪೂಜಿಸುತ್ತೆ. ನಿತ್ಯ ಸ್ಮರಣೆಗೆ ಮಣ್ಣೆತ್ತುಗಳ ಶೃಂಗರಿಸಿ ಮೆರೆಸಿದೊಡೆ ಶಿವ ಮೆಚ್ಚಿ ಹರಸ್ವರೆಂದ ನಮ್ಮಯ್ಯ ಶ್ರೀ ಗುರು ಚಂದ್ರಶೇಖರ ಒಡೆಯ. ನಿತ್ಯ ಸ್ಮರಣೆಗೆ ಮಣ್ಣೆತ್ತುಗಳ ಶೃಂಗರಿಸಿ ಮೆರೆಸಿದೊಡೆ ಶಿವ ಮೆಚ್ಚಿ ಹರಸ್ವರೆಂದ ನಮ್ಮಯ್ಯ ಶ್ರೀ ಗುರು ಚಂದ್ರಶೇಖರ ಒಡೆಯ, ನಮ್ಮಯ್ಯ ಶ್ರೀ ಗುರು ಚಂದ್ರಶೇಖರ ಒಡೆಯ. ಶರಣು ಶರಣಾರ್ಥಿಗಳು. ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.